ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ಶೂ ಮತ್ತು Socks ಖರೀದಿ ಮಾಡಿದ ಹಾಗೂ ವಿತರಣೆ ಮಾಡಿದ ಮಾಹಿತಿಯನ್ನು ನಿಮ್ಮ ಶಾಲಾ ಲಾಗಿನ್ ಆಗಿ ಅಪ್ಡೇಟ್ ಮಾಡಬೇಕಾಗಿದೆ. ಅದರ ಕಂಪ್ಲೀಟ್ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು Upload ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಎನಿಸಿದರೆ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಶೂ ಮತ್ತು Socks ಖರೀದಿ ಮಾಡಿದ ಹಾಗೂ ವಿತರಣೆ ಮಾಡಿದ ಮಾಹಿತಿಯನ್ನ Online ನಲ್ಲಿ Entry ಮಾಡುವುದು ಹೇಗೆ ಎಂದು ನೋಡೋಣ. ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ ನಲ್ಲಿರುವಂತಹ ಯಾವ್ದಾದ್ರೂ ಒಂದು ವೆಬ್ ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ ಸ್ಕೂಲ್ ಎಜುಕೇಶನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಹಲವು ಹೈಪರ್ ಲಿಂಕ್ಗಳು ಡಿಸ್ಪ್ಲೇ ಆಗ್ತವೆ. ಇದರಲ್ಲಿರುವಂತಹ ಡಿಪಾರ್ಟ್ಮೆಂಟ್ of ಸ್ಕೂಲ್ ಎಜುಕೇಶನ್ ಅನ್ನುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಶಾಲಾ ಶಿಕ್ಷಣ ಇಲಾಖೆಯ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇದು ಇಂಗ್ಲಿಷ್ ನಲ್ಲಿ ಡಿಸ್ಪ್ಲೇ ಆದಾಗ ನಿಮ್ಗೆ ಈ ರೀತಿಯಾಗಿ ಕಾಣುತ್ತೆ. ಕನ್ನಡದಲ್ಲಿ ಡಿಸ್ಪ್ಲೇ ಆದಾಗ ನಿಮ್ಗೆ ಈ ರೀತಿಯಾಗಿ ಕಾಣುತ್ತೆ. ಈ ಒಂದು ವೆಬ್ಸೈಟ್ ನಲ್ಲಿರುವಂತಹ ಇಲಾಖಾ ತಂತ್ರಾಂಶಗಳ ಲಿಂಕುಗಳು ಅನ್ನುವ ಮೆನುಗಳಲ್ಲಿ ಬರುವಂತಹ ಈ ಆಡಳಿತ ತಂತ್ರಾಂಶ ಎಂಜಿನಿಯರಿಂಗ್ ಸೇವೆಗಳು ಅನ್ನುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಈ ರೀತಿಯಾದಂತಹ ಸಮಗ್ರ ಶಿಕ್ಷಣ ಕರ್ನಾಟಕ ಅನ್ನುವ ಒಂದು ವೆಬ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಈ ಒಂದು ಪೇಜ್ ನಲ್ಲಿ ನೀವು ಇನ್ಸೆಂಟಿವ್ ಮಾನಿಟರ್ ನಲ್ಲಿರುವಂತಹ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ Shoe & Socks ಅನ್ನುವ ಒಂದು ವೆಬ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ನಿಮ್ಮ ಶಾಲೆಯನ್ನು ಲಾಗಿನ್ ಮಾಡಲು ಲಾಗಿನ್ ಮೆನು ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಬರುವ HM login menu ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ ಲಾಗಿನ್ here ಅನ್ನುವ ಒಂದು ಲಾಗಿನ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಯೂಸರ್ ನೇಮ್ ಬೈ ಡಿಫಾಲ್ಟ್ ಆಗಿ ನಿಮ್ಮ ಶಾಲೆಯ UDISE ಸಂಖ್ಯೆ ಆಗಿರುತ್ತೆ. ಅದೇ ರೀತಿ ಪಾಸ್ವರ್ಡ್ ಕೂಡ ಬೈ ಡಿಫಾಲ್ಟ್ ಆಗಿ ನಿಮ್ಮ ಶಾಲೆಯ SDMC account number ಆಗಿರುತ್ತೆ. ಅದನ್ನ Entry ಮಾಡಿ ಇಲ್ಲಿರುವಂತಹ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಮ ಶಾಲೆಯ ಲಾಗಿನ್ ಆಗುತ್ತೆ. ಸಪೋಸ್ ಲಾಗಿನ್ ಆಗದೆ ಯೂಸರ್ ಡಸ್ not exist ಅಂತ ಬಂತು ಅಂತಂದ್ರೆ ಓಕೆ ಅಂತ ಕ್ಲಿಕ್ ಮಾಡಿ. ಅವಾಗ ಯೂಸರ್ ನೇಮ್ ಅನ್ನ ನಿಮ್ಮ ಶಾಲೆಯ UDISE ಸಂಖ್ಯೆಯನ್ನ Entry ಮಾಡಿ. ಅದೇ ರೀತಿ ಪಾಸ್ವರ್ಡ್ ಅನ್ನು ಕೂಡ ನಿಮ್ಮ ಶಾಲೆಯ UDISE ಸಂಖ್ಯೆಯನ್ನ Entry ಮಾಡಿ ಲಾಗಿನ್ ಆಗಿ. ಲಾಗಿನ್ ಆದ ನಂತರ ನಿಮ್ಗೆ ಇಲ್ಲಿ ನಿಮ್ಮ ಶಾಲೆಯ ಒಂದು ನೇಮ್ ಅನ್ನ ಡಿಸ್ಪ್ಲೇ ಮಾಡಲಾಗಿರುತ್ತೆ, ಅದನ್ನ ನೋಡ್ಕೊಳ್ಳಿ. ಇದರಲ್ಲಿ ನೀವು ಮೂರು ಹಂತದ ಮಾಹಿತಿಯನ್ನ Entry ಮಾಡಬೇಕಾಗತ್ತೆ. ಒಂದು, ನಿಮ್ಮ ಶಾಲೆಗೆ ಶೂ ಮತ್ತು Socks ಖರೀದಿಸಲು ಜಮೆಯಾದ ಅನುದಾನವನ್ನು Entry ಮಾಡಬೇಕಾಗುತ್ತೆ. ಎರಡನೇದಾಗಿ ನೀವು ಖರೀದಿ ಮಾಡಿದ ಅಂಗಡಿಯವರ ಮಾಹಿತಿ, ಅಂದ್ರೆ ನಿಮಗೆ ಶೂ ಮತ್ತು Socks ಅನ್ನ ಸಪ್ಲೈ ಮಾಡಿದವರ ಮಾಹಿತಿಯನ್ನ Entry ಮಾಡಬೇಕಾಗುತ್ತೆ. ಮೂರನೇದಾಗಿ ನೀವು ಮಕ್ಕಳಿಗೆ ವಿತರಣೆ ಮಾಡಿದ ಮಾಹಿತಿಯನ್ನ Entry ಮಾಡಬೇಕಾಗುತ್ತೆ. ಈ ಮೂರು ಮಾಹಿತಿಗಳನ್ನ Entry ಮಾಡಲು ಇಲ್ಲಿರುವಂತಹ ಮೆನುಗಳಲ್ಲಿ ಮಾಡ್ಯೂಲ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ನೀವು ನಿಮ್ಮ ಶಾಲೆಗೆ ಶೂ ಮತ್ತು Socks ಖರೀದಿಸಲು ಜಮೆಯಾದ ಅನುದಾನವನ್ನ Entry ಮಾಡಲು ಫಂಡ್ಸ್ Recievd ಮೆನು ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ Fund Recievd ಅನ್ನುವ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ನಿಮ್ಮ ಶಾಲೆಯ ಡೈಸ್ ಕೋಡ್ ಮತ್ತು ನಿಮ್ಮ ಶಾಲೆಯ ನೇಮ್ ಅನ್ನ ಇಲ್ಲಿ ಡಿಸ್ಪ್ಲೇ ಮಾಡಲಾಗಿರುತ್ತೆ. ನಂತರ Fund Recievd from BEO or department ಅಂತ ಇದೆ. ನಿಮ್ಮ ಶಾಲೆಗೆ ಶೂ ಮತ್ತು Socks ಖರೀದಿ ಮಾಡಲು ಜಮೆಯಾದ ಒಟ್ಟು ಅನುದಾನವನ್ನ ಈ ಒಂದು ಟೆಕ್ಸ್ಟ್ ಬಾಕ್ಸ್ ನಲ್ಲಿ Entry ಮಾಡಿ. ಅದೇ ರೀತಿ ಆ ಅನುದಾನ ಯಾವ ದಿನಾಂಕದಂದು ನಿಮಗೆ ಜಮಾ ಆಯಿತು ಅನ್ನೋದರ ದಿನಾಂಕವನ್ನ Entry ಮಾಡಿ ಅಥವಾ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ Fund Recievd from other source if any ಅಂತ ಇದೆ. ಇದ್ರೆ ಈ ಒಂದು ಬಾಕ್ಸ್ ನಲ್ಲಿ amount ಅನ್ನ Entry ಮಾಡಿ, ಇಲ್ಲ ಅಂತಂದ್ರೆ 0 ಅಂತ Entry ಮಾಡಿ. ಹಾಗೆ ಅದರ ಒಂದು ಡೇಟ್ ಅನ್ನ Entry ಮಾಡಿ, ಇಲ್ಲ ಅಂತಂದ್ರೆ ಖಾಲಿ ಬಿಡಿ. ನಂತರ ಇಲ್ಲಿರುವಂತಹ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ಸಬ್ಮಿಟ್ ಸಕ್ಸಸ್ಫುಲ್ ಅನ್ನೋ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ನಂತರ ನೀವು ಈ ಒಂದು ಸ್ಕ್ರೀನಿನ ಕೆಳಗಡೆ ನೋಡಬಹುದು, ನೀವು Entry ಮಾಡಿರುವ ಮಾಹಿತಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನೀವು Entry ಮಾಡಿರುವ ಮಾಹಿತಿ ಏನಾದರೂ ತಪ್ಪುಗಳಾಗಿದ್ರೆ ಅದರ ಮುಂದ್ಗಡೆ ಇರುವಂತಹ ಡಿಲೀಟ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಈ ಒಂದು ಮಾಹಿತಿಯನ್ನ ಡಿಲೀಟ್ ಮಾಡಿ, ಮತ್ತೆ ಸರಿಯಾದ ಮಾಹಿತಿಯನ್ನ Entry ಮಾಡುವುದರ ಮೂಲಕ ಸಬ್ಮಿಟ್ ಮಾಡಿ. ಈ ಒಂದು ಮಾಹಿತಿ Entry ಮಾಡಿ ಮುಗಿದ ನಂತರ ಎಕ್ಸಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನೀವು ಈ ಒಂದು ಹೋಮ್ ಸ್ಕ್ರೀನ್ಗೆ ಬರ್ತೀರಾ. ಮತ್ತೆ ನೀವು ಮಾಡೆಲ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ನೀವು ಖರೀದಿ ಮಾಡಿದ ಅಂಗಡಿಯವರ ಅಂದ್ರೆ ನಿಮಗೆ ಶೂ ಮತ್ತು Socks ಅನ್ನ ಸಪ್ಲೈ ಮಾಡಿದವರ ಮಾಹಿತಿಯನ್ನ Entry ಮಾಡಲು ಇದರಲ್ಲಿರುವಂತಹ ಯಾಡ್ Vendar ಮೆನು ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ ಯಾಡ್ Vendar ಡೀಟೇಲ್ಸ್ ಅನ್ನುವ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಶಾಲೆಯ ಡೈಸ್ ಕೋಡ್ ಮತ್ತು ನಿಮ್ಮ ಶಾಲೆಯ ನೇಮ್ ಡಿಸ್ಪ್ಲೇ ಆಗಿರುತ್ತೆ. ಇದರಲ್ಲಿ ಎಂಟರ್ Vendar ನೇಮ್ ಅಂತ ಇದೆ. ಸೊ ನಿಮ್ಗೆ ಶೂ ಮತ್ತು Socks ಅನ್ನ ಸಪ್ಲೈ ಮಾಡಿದವರ ನೇಮ್ ಅನ್ನ ಇಲ್ಲಿ Entry ಮಾಡಿ. ಅದೇ ರೀತಿ ಅವರ ಅಡ್ರೆಸ್ ಅನ್ನ ಇಲ್ಲಿ Entry ಮಾಡಿ. ನಂತರ ಅವರ ಒಂದು GST number ಅನ್ನ ಈ ಒಂದು ಟೆಕ್ಸ್ಟ್ ಬಾಕ್ಸ್ ನಲ್ಲಿ Entry ಮಾಡಿ. ಅದೇ ರೀತಿ 1ರಿಂದ 5ನೇ ತರಗತಿ ಒಂದು ವಿದ್ಯಾರ್ಥಿಗೆ ಈ ಒಂದು ಸಪ್ಲೈಯರ್ ನಿಗದಿಪಡಿಸಿದ ಶೂ ಮತ್ತು Socks ನ ಹಣ ಎಷ್ಟು ಅನ್ನೋದನ್ನ ಈ ಒಂದು ಟೆಕ್ಸ್ಟ್ ಬಾಕ್ಸ್ ನಲ್ಲಿ Entry ಮಾಡಿ. ಅದೇ ರೀತಿ 6ರಿಂದ 8ನೇ ತರಗತಿಯ ವಿದ್ಯಾರ್ಥಿ ಮತ್ತು 9ರಿಂದ 10ನೇ ತರಗತಿಯ ವಿದ್ಯಾರ್ಥಿಗೆ ಎಷ್ಟು ಹಣವನ್ನ ನಿಗದಿಪಡಿಸಲಾಗಿದೆ ಆ ಒಂದು ಮೊತ್ತವನ್ನ ಅದರ ಮುಂದಿರುವಂತಹ ಟೆಕ್ಸ್ಟ್ ಬಾಕ್ಸ್ ನಲ್ಲಿ Entry ಮಾಡಿ. ಸಪೋಸ್ ನಿಮ್ಮ ಶಾಲೆಯಲ್ಲಿ ಯಾವ ತರಗತಿಗಳಿಲ್ಲ, ಆ ತರಗತಿಗಳ ಮುಂದಿರುವಂತಹ ಟೆಕ್ಸ್ಟ್ ಬಾಕ್ಸ್ ನಲ್ಲಿ 0 ಅನ್ನ Entry ಮಾಡಿ. ನಂತರ ಇಲ್ಲಿರುವಂತಹ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಸಬ್ಮಿಟೆಡ್ ಸಕ್ಸಸ್ಫುಲ್ ಅನ್ನೋ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಅವಾಗ ಓಕೆ ಅಂತ ಕ್ಲಿಕ್ ಮಾಡಿ. ನೀವಿಲ್ಲಿ ನೋಡಬಹುದು, ಈ ಒಂದು ಸ್ಕ್ರೀನಿನ ಕೆಳಗಡೆ ಒಂದು ಟೇಬಲ್ ಡಿಸ್ಪ್ಲೇ ಆಗಿದೆ. ಸೊ ನೀವು Entry ಮಾಡಿದ ಮಾಹಿತಿ ಈ ಒಂದು ಟೇಬಲ್ ನಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಅದು ಸರಿಯಾಗಿದೆಯೋ ಇಲ್ವೋ ಎಂಬುದನ್ನ ಚೆಕ್ ಮಾಡ್ಕೊಳ್ಳಿ. ಸಪೋಸ್ ಏನಾದ್ರೂ ತಪ್ಪಾಗಿ Entry ಮಾಡಿದ್ರೆ ಈ ಒಂದು ಟೇಬಲ್ ನಲ್ಲಿರುವ ಆಕ್ಷನ್ ಕಾಲಮ್ ನಲ್ಲಿರುವಂತಹ ಡಿಲೀಟ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ರೆಕಾರ್ಡ್ ಅನ್ನ ಡಿಲೀಟ್ ಮಾಡಿ. ಡಿಲೀಟ್ ಮಾಡಿದ ನಂತರ ಮತ್ತೆ ಸರಿಯಾದ ಮಾಹಿತಿಯನ್ನ ಫಿಲ್ ಮಾಡಿ ಸಬ್ಮಿಟ್ ಮಾಡಿ. ಸರಿಯಾಗಿ ಮಾಹಿತಿ ಫಿಲ್ ಮಾಡಿ ಸಬ್ಮಿಟ್ ಮಾಡಿದ ನಂತರ ಇಲ್ಲಿರುವಂತಹ ಎಕ್ಸಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ನೀವು ನಿಮ್ಮ ಶಾಲೆಯ ಈ ಒಂದು ಹೋಮ್ ಸ್ಕ್ರೀನ್ಗೆ ಬರ್ತೀರಾ. ಇದರಲ್ಲಿ ನೀವು ಮೂರನೇದಾಗಿ ಮಕ್ಕಳಿಗೆ ವಿತರಣೆ ಮಾಡಿದ ಮಾಹಿತಿಯನ್ನ Entry ಮಾಡಲು ಮತ್ತದೇ ಮಾಡ್ಯೂಲ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಬರುವಂತಹ Shoe Socks Distribution menu ಮೇಲೆ ಕ್ಲಿಕ್ ಮಾಡಿ. ಆವಾಗ ನಿಮಗೆ Shoe and Socks Distribution page ಒಂದು ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನಿಮ್ಮ ಶಾಲೆಯ ಡೈಸ್ ಕೋಡ್ ಮತ್ತು ನಿಮ್ಮ ಶಾಲೆಯ ನೇಮ್ ಅನ್ನ ಇಲ್ಲಿ ಡಿಸ್ಪ್ಲೇ ಮಾಡಲಾಗಿರುತ್ತೆ, ಅದನ್ನ ನೋಡ್ಕೊಳ್ಳಿ. ಇದರಲ್ಲಿ ಸೆಲೆಕ್ಟ್ Vendar ನೇಮ್ ಅಂತ ಇದೆ. ಈ ಒಂದು ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನೀವೀಗಾಗಲೇ Entry ಮಾಡಿರುವ Vendar ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವಾಗ ಈ ಒಂದು GST column ನಲ್ಲಿ ಆಟೋಮೆಟಿಕ್ ಆಗಿ ಆ ಒಂದು GST number ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನಂತರ ನೀವು 1ರಿಂದ 5ನೇ ತರಗತಿಯಲ್ಲಿರುವ ವಿದ್ಯಾರ್ಥಿಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳಿಗೆ ನೀವು Shoe & Socks ಅನ್ನ ವಿತರಣೆ ಮಾಡಿದಿರಿ ಅನ್ನುವ ಒಂದು ಸಂಖ್ಯೆಯನ್ನ ನೀವಿಲ್ಲಿ ಈ ಒಂದು ಟೆಕ್ಸ್ಟ್ ಬಾಕ್ಸ್ ನಲ್ಲಿ Entry ಮಾಡಬೇಕು. ಅದೇ ರೀತಿ 6ರಿಂದ 8ನೇ ತರಗತಿಯ ವಿದ್ಯಾರ್ಥಿಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳಿಗೆ ನೀವು Shoe & Socks ಅನ್ನ ವಿತರಣೆ ಮಾಡಿದಿರಿ ಆ ಒಂದು ಸಂಖ್ಯೆಯನ್ನ ಈ ಒಂದು ಟೆಕ್ಸ್ಟ್ ಬಾಕ್ಸ್ ನಲ್ಲಿ Entry ಮಾಡಿ. ಅದೇ ರೀತಿ 9, 10ರ ನೀವು ಡಿಸ್ಟ್ರಿಬ್ಯೂಟ್ ಮಾಡಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಈ ಒಂದು ಟೆಕ್ಸ್ಟ್ ಬಾಕ್ಸ್ ನಲ್ಲಿ Entry ಮಾಡಿ. ಸಪೋಸ್ ನಿಮ್ಮ ಶಾಲೆಯಲ್ಲಿ ಯಾವ ತರಗತಿಗಳು ಇಲ್ಲ, ಆ ಒಂದು ತರಗತಿಯ ಮುಂದಿರುವಂತಹ ಟೆಕ್ಸ್ಟ್ ಬಾಕ್ಸ್ ನಲ್ಲಿ 0 ಅಂತ Entry ಮಾಡಿ. ಮಕ್ಕಳಿಗೆ ವಿತರಣೆ ಮಾಡಿದ ದಿನಾಂಕವನ್ನ Entry ಮಾಡಿ ಅಥವಾ ಸೆಲೆಕ್ಟ್ ಮಾಡ್ಕೊಳ್ಳಿ. Upload Invice 1 and Upload Invoice 2 ಅಂತ ಇದೆ. ಇದರಲ್ಲಿ ನೀವು ಸಪ್ಲೈಯರ್ ನೀಡಿರುವ ಬಿಲ್ ಅನ್ನ ನೀವಿಲ್ಲಿ Upload ಮಾಡಬೇಕು. ಆ ಬಿಲ್ ಅನ್ನ ನೀವು 500 KB ಒಳಗಡೆ ಒಂದು ಫೋಟೋ ತೆಗೆದಿಟ್ಕೊಳ್ಳಿ. ಅದನ್ನ ಚೂಸ್ ಫೈಲ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸೆಲೆಕ್ಟ್ ಮಾಡಿಕೊಂಡ ನಂತರ ನಿಮಗೆ ಆ ಒಂದು ಫೈಲ್ ನೇಮ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಆ ಒಂದು ಬಿಲ್ ನ ಡೇಟ್ ಅನ್ನ ನೀವಿಲ್ಲಿ Entry ಮಾಡಿ ಅಥವಾ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಪೋಸ್ ಎರಡು ಬಿಲ್ಗಳೇನಾದ್ರೂ ಇದ್ರೆ Upload Invice 2 ನಲ್ಲೂ ಕೂಡ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡೋದರ ಮೂಲಕ ಆ ಒಂದು ಬಿಲ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಅದರ ಒಂದು ಡೇಟ್ ಅನ್ನ ಇಲ್ಲಿ Entry ಮಾಡಿ. ನಂತರ ಇಲ್ಲಿರುವಂತಹ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ ಸಬ್ಮಿಟೆಡ್ ಸಕ್ಸಸ್ಫುಲಿ ಅನ್ನೋ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಅವಾಗ ಓಕೆ ಅಂತ ಕ್ಲಿಕ್ ಮಾಡಿ. ನಂತರ ಈ ಒಂದು ಪೇಜಿನ ಕೆಳಗಡೆ ನಿಮಗೆ ಒಂದು ಟೇಬಲ್ ಡಿಸ್ಪ್ಲೇ ಆಗುತ್ತೆ. ಈ ಟೇಬಲ್ ನಲ್ಲಿ ನೀವು Entry ಮಾಡಿರುವ ಮಾಹಿತಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಈ ಒಂದು ಟೇಬಲ್ ನಲ್ಲಿ ನೀವು Entry ಮಾಡಿರುವ ಮಾಹಿತಿ ಏನಾದರೂ ತಪ್ಪುಗಳಿದ್ರೆ ಈ ಒಂದು ಆಕ್ಷನ್ ಕಾಲಮ್ ನಲ್ಲಿರುವ ಡಿಲೀಟ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಈ ಒಂದು ರೆಕಾರ್ಡ್ ಅನ್ನ ಡಿಲೀಟ್ ಮಾಡಿ ಮತ್ತೆ ಸರಿಯಾದ ಮಾಹಿತಿಯನ್ನ Entry ಮಾಡುವುದರ ಮೂಲಕ ಸಬ್ಮಿಟ್ ಮಾಡಿ. ಈ ರೀತಿಯಾಗಿ ನಿಮ್ಮ ಶಾಲೆಗೆ Shoe ಮತ್ತು Socks ಖರೀದಿಸಲು ಜಮೆಯಾದ ಅನುದಾನ, ನಿಮಗೆ Shoe ಮತ್ತು Socks ಅನ್ನ ಸಪ್ಲೈ ಮಾಡಿರುವವರ ವಿವರ ಹಾಗೂ ನೀವು ಮಕ್ಕಳಿಗೆ ವಿತರಣೆ ಮಾಡಿದ ಮಾಹಿತಿಯನ್ನ ಯಾವ ರೀತಿಯಾಗಿ Upload ಮಾಡಬೇಕು ಅನ್ನೋದನ್ನ ನೋಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಸಂಬಂಧಪಟ್ಟ ಕ್ವಶನ್ಸ್ಗಳೇನಾದ್ರೂ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.